ಇನ್ವೆಸ್ಟ್ ಕರ್ನಾಟಕದಲ್ಲಿ ಎಂಬಿ ಪಾಟೀಲ್ ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಸುದ್ದಿಗೋಷ್ಠಿ ನಡೆಸಿ ಆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ವೆಸ್ಟ್ ಕರ್ನಾಟಕದಲ್ಲಿ ಮೂರನೇ ದಿನ ಕಾಲಿಟ್ಟಿದ್ದೀವಿ, ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳು ನಡೀತಾ ಇದೆ, ರಾಜ್ಯಕ್ಕೆ ಕೊಡುಗೆ ನೀಡಿದವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಇನ್ನು ವಿಕ್ರಮ್ ಕಿರ್ಲೋಸ್ಕರ್ ಭಾವುಕರಾದರು. ನಿನ್ನೆ ಆರೋಗ್ಯ ಕ್ಷೇತ್ರದ ಸಂಬಂಧ ಮೀಟಿಂಗ್ ಆಗಿದೆ. ಇವತ್ತು ಉನ್ನತ ಕ್ಷೇತ್ರದ ಶಿಕ್ಷಣ ಕ್ಷೇತ್ರದ ಮೇಲೆ ಹೂಡಿಕೆ ಸಭೆ ಇದೆ ಅಂತ ಮಾಹಿತಿ ಕೊಟ್ಟರು.
ಕೂಡ ನಾವು ಅವಾರ್ಡ್ಸ್ ಕೊಟ್ಟಿದ್ದೀವಿ ಸ್ಯಾಮ್ಸಂಗು ಪೇಟೆಂಟ್ ಸಲುವಾಗಿ. ಪಿಯೂಷ್ ಗೋಯಲ್ ಅವರು ಆಶ್ಚರ್ಯಗೊಂಡ್ರು, ಟೂ ತೌಸಂಡ್ ಪೇಷಂಟ್ಸ್ ಅಂದ್ರೆ ಅವರು ಗಾಬರಿ ಆದರು, ಅವರು ಸ್ಟೇಜ್ ಮೇಲೆ ಗಾಬರಿ ಆದರು, ಇಷ್ಟು ಪೇಶ ಪೇಟೆಂಟ್ಸ್ ಇದಾವ ಅಂತ ಹೇಳಿದ್ರೆ ಬೆಂಗಳೂರದ ಶಕ್ತಿ ಏನಿದೆ ಅಂತ ಹೇಳ್ತಾರೆ ಸಹ ಕರ್ನಾಟಕ ರಾಜ್ಯ ಶಕ್ತಿ ಏನದನ್ನು ಅವ್ರು ತಿಳ್ಕೊಂಡ್ರು. ಇವತ್ತು ನಾವು ಒಂದು B to G round tables ಏನಿದಾವೆ, ಮತ್ತೆ ಇವತ್ತು building a collaborative ecosystem, integrating education, research and innovation in Queen City plan satellite of the sun, ಇದು ಮೂರು ಮೂವತ್ತಕ್ಕೆ ಇದು ನಡೀತದೆ. ನಿನ್ನೆ ಹೆಲ್ತ್ ರಿಲೇಟೆಡ್ ಆಗಿದೆ, ಇವತ್ತು higher education related doctor Sudhakar ಅವರು ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟ್ರು, ಆಮೇಲೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಸ್ಕಿಲ್ ಡೆವಲಪ್ಮೆಂಟ್ಸ್ ಅವರನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅವರೆಲ್ಲರಿಗೂ ಕೂಡ ನಾವು.
ರಾಜಧಾನಿ ಬೆಂಗಳೂರಲ್ಲಿ ನಡೀತಿರುವಂತಹ ಏರ್ ಶೋಗೆ ಗುಡ್ ರೆಸ್ಪಾನ್ಸ್ ಸಿಗ್ತಾ ಇದೆ. ಈ ಬಾರಿಯ ಏರ್ ಶೋನಲ್ಲಿ ವೆರೈಟಿ ಗನ್ ಪ್ರದರ್ಶನವನ್ನ ಮಾಡಲಾಗಿದೆ. ಸಾಮಾನ್ಯ ಮೆಷಿನ್ ಗನ್ ಮಾತ್ರವಲ್ಲದೆ ಸ್ನೈಪರ್ ಗನ್ ಪ್ರದರ್ಶನ ಎಲ್ಲರ ಗಮನ ಸೆಳೆದಿದೆ. ಇನ್ನು grip pistol, carbine machine gun, ಕಾನ್ಪುರ್ನಲ್ಲಿ ತಯಾರಾಗುವಂತಹ small machine gun ನೋಡುಗರ ಕಣ್ಮನ ಸೆಳೀತಾ ಇದೆ. ಇನ್ನು ವೆರೈಟಿ ಗನ್ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
Air show twenty twenty five ಅಲ್ಲಿ ಇಲ್ಲಿವರೆಗೂ ಯುದ್ಧೋಪಕರಣಗಳನ್ನ ನೋಡಿದ್ವಿ, ಮಿಸೈಲ್ ನೋಡಿದ್ವಿ, ರಡಾರ್ಗಳನ್ನ ನೋಡಿದ್ವಿ, ಅದರಲ್ಲೂ ಕೂಡ ಏರ್ಕ್ರಾಫ್ಟ್ ಗಳನ್ನ ನೋಡಿದ್ವಿ. ಸೊ ಈಗ ನಾವು ನೋಡ್ತಾ ಇರುವಂತದ್ದು ಈ ಏರ್ ಶೋದಲ್ಲಿ ಗನ್ ಮಿಷನ್ಗಳು. ಇವು ಏನ್ ನಕಲಿ ಏನಲ್ಲ, ಅಸಲಿ ಗನ್ ಮಿಷನ್ಗಳು ಇಲ್ಲಿ ತೋರಿಸ್ತಾ ಇರೋದು. ಇವೆಲ್ಲವೂ ಕೂಡ Kanpur made small arm factory Kanpur ಅವರು ನಿರ್ಮಾಣ ಮಾಡಿದಂತ, ತಯಾರು ಮಾಡಿದಂತ ಈ ಗನ್ ಮಿಷನ್ಗಳಿದ್ದಾವೆ. ಇದರಲ್ಲಿ ವೆರೈಟೀಸ್ ಆಫ್ ಗನ್ ಮಿಷನ್ಗಳಿದಾವೆ. ಮೊದಲನೇದಾಗಿ ಈ gun machine seven point six two into fifty one M M air version gun machine ಇದು. ಸೊ ಇದಾದ್ಮೇಲೆ ನಿಮಗೆ ಕೆಳಭಾಗದಲ್ಲಿ ಸ್ನೈಪರ್ ನಿಮಗೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಎರಡನೇದರಲ್ಲಿ ಇರೋದು ರೇಂಜ್ ಕೂಡ, ಇದರ ರೇಂಜ್ ನಿಮಗೆ ಅಪ್ ಟು ಎಲ್ಲಿವರೆಗೂ ಅಂತಂದ್ರೆ ಎಂಟುನೂರು ಎಂ ಎಂ ಮೀಟರ್ವರೆಗೂ ಕೂಡ ರೇಂಜ್ ಅಲ್ಲಿ ನೀವು ಶೂಟ್ ಮಾಡಬಹುದಾಗಿದೆ. ಇದು ಸಿಂಗಲ್ ಮೋಡ್ ಇರೋದು, ಫೈರ್ ಇರೋದು. ಇದ್ರ ಜೊತೆಗೆ ವೇಟ್ ಎಷ್ಟಿದೆ ಅಂತ ನೋಡೋದಾದ್ರೆ ಚೆಕ್ ಮಾಡ್ತಾ ನೋಡ್ತಿದ್ವಿ, ನಾಲ್ಕು ಕೆಜಿ ಇದೆ ಬರೋಬ್ಬರಿ. ಅಷ್ಟು ಹೈಲಿ ಇಂಪಾಸಿಬಲ್, ನಾಲ್ಕು ನಾಲ್ಕೂವರೆ ಕೆಜಿಯಷ್ಟು ಹೈಟ್ ಇರುವಂತ ಈ ಸ್ನೈಪರ್ ಗನ್ ಏನಿದೆ ಬಳಕೆಗೆ, ಎಸ್ಪೆಷಲಿ ಆರ್ಮಿ ಬಳಕೆಗೆ ಯೂಸ್ ಆಗ್ತಿರುವಂತದ್ದು. ಇನ್ನೂ ಒಂದು ಬಹಳ ಪ್ರಮುಖವಾದಂತ ವಿಚಾರ ಅಂತಂದ್ರೆ ನಿಮಗೆ Nine point nineteen M M ಇದು ಹೊಸ ಮಾಡೆಲ್ ಬಂದಿರೋದು. ಮೆಷಿನ್ ಪಿಸ್ತೂಲ್, ಲೈಟ್ ವೇಟ್ ಇದು. ಎಷ್ಟು ಅಂದ್ರೆ ನಿಮಗೆ ಆಶ್ಚರ್ಯ ಆಗತ್ತೆ, ಬರೀ ಎರಡೂವರೆ ಕೆಜಿ ಅಷ್ಟೇ ಇದು. ಇದು ನಿಮಗೆ ನೋಡಿದ್ರೆ ನಿಮಗೆ ನಾಲ್ಕೂವರೆ ಕೆಜಿ ವೇಟ್ ಮಾಡ್ಲಿಕ್ಕೂ ಕೂಡ, ಅಂದ್ರೆ ಅದನ್ನ ಪಿಕ್ ಮಾಡೋದು ಕೂಡ ಕಷ್ಟ. ಬಟ್ ಈ ಪಿಸ್ತೂಲ್ ಏನಿದೆಯಲ್ಲ ನಿಮಗೆ ಎಸ್ಪೆಷಲಿ ಇದು ಎರಡೂವರೆ ಕೆಜಿ ಅಷ್ಟೇ. ಬಟ್ ಆದ್ರೆ ಇದರ ಎಫೆಕ್ಟ್ ಏನಿದೆಯಲ್ಲ ಎಲ್ಲದೂ ಕೂಡ ಅಸಲಿ, ಬುಲೆಟ್ ಮಾತ್ರ ಇಲ್ಲ ಅಷ್ಟೇ. ಯಾಕಂದ್ರೆ ಸುರಕ್ಷತಾ ಕ್ರಮ ಹಿನ್ನೆಲೆಯಲ್ಲಿ ಇಲ್ಲಿ ಬುಲೆಟ್ಗಳನ್ನ ಹಾಕಿಲ್ಲ. ಸೊ ಇದು ಈ ಪಿಸ್ತೂಲ್ ಜೊತೆಗೆ ಇನ್ನೂ ವೆರೈಟೀಸ್ ಆಫ್ ಬೇರೆ ಬೇರೆ ಪಿಸ್ತೂಲ್ಗಳಿದಾವೆ. ಇವು ಮೊದಲೇ ಬಂದಿರೋದು ಕಾನ್ಪುರಲ್ಲಿ. ಈಗಾಗಲೇ ಆರ್ಮಿಯಲ್ಲಿ ನಿಮಗಿರ್ಬೋದು ಅಥವಾ ನ್ಯಾವಿಯಲ್ಲಿ ಈಗಾಗಲೇ ಬಳಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ, ಸೈನಿಕರಿಗೆ ಬೇಕಾಗೋ ರೀತಿಯಾಗಿ ಏನೇನು ಡಿಮ್ಯಾಂಡ್ಸ್ ಇರುತ್ತೆ ಅಥವಾ ರಿಕ್ವೈರ್ಮೆಂಟ್ ಏನೇನಿರುತ್ತೆ ಅದರ ಹಿನ್ನೆಲೆಯಲ್ಲಿ ತಯಾರು ಮಾಡುವಂತ ಕೆಲಸವನ್ನ Advanced Weapons and Equipment India Limited ಏನಿದೆ, ಅಲ್ಟಿಮೇಟ್ ವೆಪನ್ ಸಿಸ್ಟಮ್ ಪ್ರೊವೈಡರ್, ಇವುಗಳನ್ನ ಮಾಡ್ತಾ ಇದ್ದಾರೆ. ಇವುಗಳು ಕೆಲವು ಆ, ಸೂಕ್ಷ್ಮ ವಿಚಾರ ಇರುತ್ತೆ, ಎಲ್ಲವನ್ನು ಕೂಡ ಇನ್ಫಾರ್ಮೇಶನ್ ಕೊಡೋಕ್ಕಾಗೋದಿಲ್ಲ. ಎಷ್ಟು ಇವುಗಳನ್ನ ಆರ್ಮಿ ಕೊಡ್ತಾ ಇದ್ದಾರೆ ಏನಂತ ಹೇಳಿ ಹೇಳೋದು ಕೂಡ ಕಷ್ಟ. ಆದ್ರೆ ಈ ಬಾರಿಯ ಏರ್ ಶೋನಲ್ಲಿ ಅಸಲಿ ಗನ್ ಮಿಷನ್ಗಳನ್ನ, ಅದರಲ್ಲೂ ಕೂಡ ನಿಮಗೆ ಇಲ್ಲಿ ನೋಡ್ತಾ ಹೋಗ್ತಿದ್ರೆ ನೀವು ಇಲ್ಲಿರುವಂತಹ ಸ್ನೈಪರ್ಗಳನ್ನು ಕೂಡ ನೀವು ನೋಡ್ಬೋದಾಗಿದೆ. ಅವುಗಳನ್ನ ಟಚ್ ಮಾಡ್ಲಿಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.